Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು ಗುರುವಾರ ಶಾಪ್ಗೆ ಹೋಗ್ತಾ ಇದ್ದೀವಿ. ಫೋರ್ ಥರ್ಟಿ ಆಗಿದೆ ಟೈಮು. ಲೇಟ್ ಯಾಕಾಯಿತು ಅಂದರೆ ನಮ್ಮ ಮನೆಯವರು ಬರೋದು ಲೇಟ್ ಆಯಿತು. ಮಧ್ಯಾಹ್ನ ಊಟಕ್ಕೆ ಬರ್ತಾರೆ ಅಂತ ನಾನು ಒಬ್ಬಟ್ಟು ಸಾಂಬಾರು ಒಬ್ಬಟ್ಟೆಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದೆ.
ಹೌದು,
ನೀವು ಹಳೆ ವ್ಲಾಗಲ್ಲಿ ನೋಡಿರ್ತೀರ, ಬಟ್ ಊಟಕ್ಕೆ ಬರಲಿಲ್ಲ. ಏನು ನಗ್ತಾ ಇರೋದು?
ಎಲ್ಲ ಕೆಲಸ ಇತ್ತು, ಹೋಗಿದ್ದೆ, ಒಂದ್ ಸ್ವಲ್ಪ ಲೇಟ್ ಆಯ್ತು.
ಹ್ಞೂ
ಅದಕ್ಕೆ ಬಡ್ಕೋತಾವಳು ನನ್ನ ಧರ್ಮ ಪತ್ನಿ. ಹ್ಮ್
ಏನಂದರೆ ಇವತ್ತು ಆರ್ಡರ್ಸ್ ಜಾಸ್ತಿ ಇತ್ತು, ಪ್ಯಾಕ್ ಮಾಡೋಕ್ಕೆ ಟೈಮ್ ಆಗೋಗ್ಬಿಡುತ್ತೆ, ಬೇಗ ಬನ್ನಿ ಅಂದರೆ ಬರಲಿಲ್ಲ. ಇವತ್ತು ಅವ್ರನ್ನೇ ಕೂರಿಸ್ತೀನಿ ಪ್ಯಾಕ್ ಮಾಡೋಕ್ಕೆ ಅಷ್ಟೆ.
ಈ ಮಳೆ ಟೈಮಲ್ಲಿ ಕರ್ಕೊಂಡು ಹೋಗ್ತಾ ಇದ್ನಲ್ಲ, ಅದಕ್ಕೆ ಹೇಳ್ಬೇಕು ನೀನು.
ಕಾರಲ್ಲಿ ಹೋಗ್ತಾಯಿದ್ದೀವಿ ಏನು?
ಏನೋ ಒಟ್ಟಿನಲ್ಲಿ ಅದಕ್ಕೂ ನಂಗೆ ಸಂಬಂಧ ಇಲ್ಲ.
ಓಹೋ,
ಕರ್ಕೊಂಡು ಹೋಗೋದಷ್ಟೇ ನನ್ನ ಕೆಲಸ.
ಹ್ಞೂ
ಪ್ಯಾಕಿಂಗ್ ಆಮೇಲೆ.
ಏನೂ ಹೆಲ್ಪ್ ಮಾಡಲ್ಲ, ಪ್ಯಾಕಿಂಗ್ ಗೀಕಿಂಗ್ ಎಲ್ಲ ಮಾಡಲ್ಲ.
ಹ್ಮ್
ನಾನು ನಮ್ಮ ಅಬ್ಬಿನೇ ಕಷ್ಟಪಟ್ಟು
ನೆನ್ನೆ ಒಂದು ವಿಡಿಯೋ ಮಾಡಿದ್ರೆ ಚೆನ್ನಾಗಿರ್ತೈತೆ, ನಿಮ್ಗೆ ಅರ್ಥ ಆಯ್ತಾಯ್ತು. ಹಾಂ, ಚಿಕ್ಕಪೇಟೆಯಲ್ಲಿ ಮೂಟೆ ಒರ್ಸಲ್ಲು ನನ್ನ ಕೈಲಿ. ಅದು ನೋಡಿದ್ರೆ ನೀವು ಏನು ಮಾಡೋದೇ ಬೇಕಿಲ್ಲ, ಬಿಡ ಬಿಡೋಣ ಅಂತ ಹೇಳ್ತಾ ಇದ್ರಿ.
ಏನು ಮಾಡೋಕ್ಕಾಗಲ್ಲ, ಸಮಯ ಸಂದರ್ಭ ಏನು ಮಾಡೋಕ್ಕಾಗಲ್ಲ.
ಹಾ ಹಾ ಅಂತ ಟೈಮ್ಗಳೆಲ್ಲ ಮಾಡಿರಲ್ವಾ ಅದು?
ನಾನೇ ತಗೋಬರ್ತೀನಿ ಅಂತ ಹೇಳ್ದೆ, ಬಟ್ ಅವರೇ ಬಂದಿದ್ರು. ನಾನೇನು ಮಾಡಲಿ ಫ್ರೆಂಡ್ಸ್?
ಅಲ್ಲ, ಮಾಡಿರಲ್ವಾ ಅಂತ ಟೈಮ್, ಅದನ್ನೆಲ್ಲ ನೆನ್ಸ್ಕೋಬೇಕಲ್ವಾ?
ಮಾಡ್ಲಿ, ಹೇಳಿ ಮಾಡ್ಬೇಕಪ್ಪ, ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹಾ ಮಾಡ್ರಿ. ಇವಾಗ ಸ್ಟಾಫ್ ಇಲ್ವಾ ನಿನ್ ಜೊತೆ?
ನಾನೇ ಹೇಳ್ದೆ ಫ್ರೆಂಡ್ಸ್, ನಾನೇ ಎತ್ಕೋ. ಇವಾಗ ನಾನು ಹೇಳ್ದೆ ಹೇಳಿಲ್ವಾ?
ನಿನ್ ಜೊತೆ ಸ್ಟಾಫ್ ಇಲ್ಲ.
ನಿಂಗೆ ಅದು ಬೇಕಿಲ್ಲ. ನಾನು ಹೇಳ್ದ್ನ ಹೇಳಿಲ್ವಾ?
ಏನು ಹೇಳಿಲ್ಲ ನೀನು.
ನಾನೇ ಎತ್ಕೋತೀನಿ ಅಂತ ಹೇಳಿಲ್ವಾ?
ನಿನ್ ಕೈಲಿ ಒರ್ಸೋದು ಅದ್ ಮರ್ಯಾದಿನ ನನ್ ನನಗೆ ಸರಿ, ಅದನ್ನ ನಾನು ಒರ್ಸಿದ್ರೆ ಅದು ನನಗ್ ಮರ್ಯಾದಿನ ಅದು.
ನಮ್ದು ಏನ್ ಗೊತ್ತಾ, ರೆಗ್ಯುಲರ್ ಶಾಪ್ ಆಗಿದ್ರೆ ಮತ್ತೆ ಯಾಕೆ ಬಂದಿಲ್ಲ?
ನಾನು ಒತ್ತಿದ್ದೀನಿ ತಾನೇ ಬಿಡು ನಿನ್ನೆ.
ಹೌದು ಫ್ರೆಂಡ್ಸ್, ಏನ್ ಗೊತ್ತಾ, ಮಾಡ್ತೀವಿ, ಸುಮ್ಮನೆ ಹೆಲ್ಪ್ ಮಾಡಲಿ ಅಂತ ಹೇಳ್ದೆ.
ಬಟ್ ಇವತ್ತು ಪ್ಯಾಕಿಂಗ್ ಮಾಡಕ್ಕೇನು ಮತ್ತೆ ಯಾಕೆ ಹೇಳ್ತಾ ಇದೀಯಾ? ಸ್ಟಾಫ್ ಅವ್ರು ತಾನೇ ಮಾಡಿಸ್ವಾ, ನನ್ನನ್ನು ಯಾಕೆ ಹೇಳ್ತೀಯ ಮಧ್ಯಕ್ಕೆ?
ಹ್ಮ್ ಆಯ್ತು ಸ್ವಾಮಿ, ತಪ್ಪಾಯ್ತು.
ಹ್ಞೂ, ನೆನ್ನೆ ಮಾಡಿದ್ದೀನಿ ತಾನೆ, ಅದನ್ನ ನೆನ್ಸ್ಕೋಬೇಕು.
ಹ್ಮ್ ಏನ್ ಗೊತ್ತಾ ಫ್ರೆಂಡ್ಸ್, ನಾವು ರೆಗ್ಯುಲರ್ ಶಾಪ್ ಆಗಿದ್ರೆ ಆ ಶಾಪ್ ಅವರೇ ನಮಗೆ ಕಾರ್ ಪಾರ್ಕಿಂಗ್ವರೆಗೂ ತಂದು ಎಷ್ಟಿದ್ರೂ ತಂದು ಹಾಕ್ಬಿಟ್ಟು ಹೋಗೋರು.
ಹ್ಞೂ
ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ನಾವು ಬೇರೆ ಕಡೆ ಎಲ್ಲ ಹೋಲ್ಸೇಲ್ಗೆ ಪರ್ಚೇಸ್ ಮಾಡಿದ್ವಿ. ಈ ಕವರ್ಸು ಮತ್ತು ಒಂದಷ್ಟು ಪಾರ್ಲರ್ ಮೆಟೀರಿಯಲ್ಸ್ ಎಲ್ಲ ಬೇಕಾಗಿತ್ತು. ಸೊ ಅದ್ರದ್ದೆಲ್ಲ ನಾವು ಹೋಲ್ಸೇಲಲ್ಲಿ ಬೇರೆ ಕಡೆ ಬೈ ಮಾಡಿದ್ವಿ. ಸೊ ಅದಕ್ಕೆ ಏನಾಯಿತು ಅಂದರೆ, ಅದು ಒಳಗಡೆ ಇತ್ತು ಅಂಗಡಿಯಲ್ಲಿ, ಯಾರೂ ಲೇಬರ್ ಅವೈಲಬಲ್ ಇರಲಿಲ್ಲ.
ಅವರು
ಸೊ ಅದಕ್ಕೆ ನಾವೇ ತಗೊಬರ್ಬೇಕಾಗಿತ್ತು. ಅದಕ್ಕೆ ನಮ್ಮ ಮನೆಯವ್ರ ಪಾಪ ಅಲ್ಲಿಂದ ಮೆಟ್ರೋ ಸ್ಟೇಷನ್ ಪಾರ್ಕಿಂಗ್ವರೆಗೂ ಈ ತಲೆ ಮೇಲೆ ಹೊತ್ಕೊಬಂದ್ವಿ.
ಓಕೆ.
ಕಷ್ಟಪಟ್ಟಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ ಗೈಸ್, ಅಷ್ಟೇ.
ಹ್ಞೂ, ಅದಕ್ಕೇನೆ ನೆನ್ನೆ ಮಾಡಿದ್ನಲ್ಲ, ಕಷ್ಟಪಟ್ಟಿದ್ನಲ್ಲ, ಇವತ್ತು ಹಿಂಗೆ ಹೇಳ್ತಾವಳಲ್ಲ ಎಲ್ಲರ ಹತ್ರನೂ ಅಂತ
ಕಾಯಕವೇ ಕಾಯಕವೇ ಕೈಲಾಸ, ಕೈ ಕೆಸರಾದರೆ ಬಾಯಿ ಮೊಸರು.
ನಾನು ಮಾಡಿಲ್ಲ. ಆಯ್ತು, ನಿಮ್ಮ ಹತ್ರ ಮಾತಾಡಕ್ಕಾಯ್ತದ ನಾನು?
ಅಷ್ಟೇ ಗೈಸ್, ಇವಾಗ ಶಾಪ್ಗೆ ಹೋಗ್ತಾ ಇದ್ದೀವಿ. ಶಾಪ್ಗೆ ಹೋಗಿ ಭಾರಿ ಕೆಲಸ ಇದೆ ಇವತ್ತು. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಪ್ಯಾಕಿಂಗ್ ತುಂಬ ಇದೆ. ಲೆಗ್ಗಿನ್ಸ್ಗಳು ಬಂದಿದೆ ಶಾಪ್ಗೆ, ಅದ್ರದ್ದೆಲ್ಲ ವೀಡಿಯೋಸ್ ಮಾಡಬೇಕು. ಲೆಗ್ಗಿನ್ಸ್ಗಂತೂ ತುಂಬ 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 ಏನು ಡಿಮ್ಯಾಂಡ್ ಇದೆ. ಸೊ ಅದ್ರದ್ದೆಲ್ಲ ವೀಡಿಯೋ ಮಾಡಬೇಕು. ಈ ವಿಡಿಯೋ ಮಾಡ್ತಾರೋದು ನಮ್ಮ ಮನೆಯವ್ರ ಫೋನಲ್ಲಿ, ಗೊತ್ತಿಲ್ಲ ಹೆಂಗೆ ಬರ್ತಾಯಿದೆ ಅಂತ. ಬಟ್ ಪೋಸ್ಟ್ ಅಂತೂ ಮಾಡ್ತೀನಿ.
ಚೆನ್ನಾಗಿ ಬರುತ್ತೆ ಸ್ಯಾಮ್ಸಂಗ್.
ಎತ್ತವ್ರಿಗೆ ಎಗ್ಲ ಮುದ್ದು.
ಐಫೋನ್ ಡಿಸ್ಪ್ಲೇ ಕಣೆ, ಐಫೋನ್ಗೆ ಹೋಗೈತೆ ಅದು ಇದು ಡಿಸ್ಪ್ಲೇ, ಕ್ಯಾಮ್ರಾ ಇವೆಲ್ಲ.
ಹೌದಾ? ಅಷ್ಟೇ ಫ್ರೆಂಡ್ಸ್, ಇವಾಗ ಹೋಗಬೇಕು. ಲೆಗಿನ್ಸ್ ಆರ್ಡರ್ಸ್ ತುಂಬ ಇದೆಯಲ್ಲ, ಅದು ಪ್ಯಾಕ್ ಮಾಡಬೇಕು. ಮತ್ತು ಲೆಗಿನ್ಸು ತ್ರೀ ಎಕ್ಸ್ ಎಲ್ವರೆಗೂ ಅಪ್ಡೇಟ್ ಆಗಿದೆ ಸೈಜು. ಸೊ ಅದ್ರದ್ದು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಬೈ ಚಾನ್ಸ್ ನೀವು ವಿಡಿಯೋ ನೋಡಿಲ್ಲ ಅಂದರೆ ಈ ವ್ಲಾಗ್ ನೋಡಿದ್ಮೇಲಾದರೂ ನೋಡಿ. ಕ್ವಾಲಿಟಿ ಆಗಿರ್ಬೋದು ಲೆಗ್ಗಿನ್ಸ್ ಅಂದರೆ ವರ್ತ್ ಅಂತ ಅನಿಸುತ್ತೆ ನೀವು ಬೈ ನೋಡಿದ್ಮೇಲೆ ಅಷ್ಟೇ. ಅಷ್ಟೇ ಫ್ರೆಂಡ್ಸ್, ಇವಾಗ ಹೋಗೋಣ. ನಮ್ಮ ದೇವ್ರಿಗೆ ಅಂದರೆ ನಮ್ಮ ಶಾಪಲ್ಲಿರೋ ದೇವ್ರ ಫೋಟೋಗೆ ಸ್ವಲ್ಪ ಹೂವು ಎಲ್ಲ ಕಟ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಬರೋದು ಲೇಟ್ ಆಯ್ತಲ್ಲ, ಅಷ್ಟರಲ್ಲೆಲ್ಲ ಹೂವು ಕಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಅಲ್ಲಿಗೆ ಹೋಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಕೆಲಸ ಶುರು ಮಾಡ್ತೀನಿ. ಬನ್ನಿ ಹೋಗೋಣ.
ಏನ್ ಮಾಡ್ತಾ ಇದೀಯ ಅನುಪಮ? What happen?
ಏನು ಮಾಡ್ತಾ ಇದ್ದೀವಿ ಅಭಿ?
ಕೊರಿಯರ್ ಪ್ಯಾಕ್ ಮಾಡ್ತಾ ಇದ್ದೀವಿ.
ಹಾಂ, ಯಾರಿಗೆ?
ಹ್ಮ್ ಕಸ್ಟಮರ್ಗೆ
ಯಾರು ಕಸ್ಟಮರ್ಗೆ?
ಆರ್ಡರ್ ಬಂದಿದೆ ಜಾಸ್ತಿ, ಅದಕ್ಕೆ ಮೇಡಮ್ಮು ಕರಿತಾ ಇದ್ದಾರೆ.
ಹಾಂ, ಎಲ್ಲ ಒಟ್ಟಿಗೆ ಒಂದೇ ದಿನ. ಟೈಮ್ ಎಷ್ಟಾಯ್ತು?
ಏನು ಇವತ್ತು ಫುಲ್ ರೆಸ್ಪೆಕ್ಟ್ ಮೇಡಮ್ ಅಂತ
ಹ್ಞೂ, ಅದಕ್ಕೆ
ವಿಡಿಯೋ ಮಾಡ್ತಾ ಇದೀವಿ ಅಂತ ಮೇಡಮ್ ಅಂತ ಅವಳು.
ವಿಡಿಯೋ ಮಾಡ್ತಾ ಇದ್ದೀವಿ.
ಹ್ಞೂ ಅದಕ್ಕೆ ಇಷ್ಟೊತ್ತಾದರೂ ಇಲ್ಲೇ ಇದೆಯಾ?
ಎಸ್ ಫ್ರೆಂಡ್,
ಇನ್ನ ಇದೇವ್ರು ಇಷ್ಟೊತ್ತಿಗಾಗಲೇ ದಡ ಬಡ ದಡ ಬಡ ಅಂತ ಹೊಂಟಾಗಿರೋಳು ಅಭಿ.
ಹೋಗ್ಬಿಟ್ಟಿರೋಳು. ಮಳೆ ಬರ್ತದಣ, ಆಹಾ ಮಳೆಗೆ ಸಿಕ್ಕಾಕೊಬಿಡ್ತೀನಿ.
ಮಳೆ ಬರ್ತದೆ.
ಇಲ್ಲೇ ಒಂದು ಸ್ವಲ್ಪ ದೂರನೇ ಮನೆ, ಆದರೂ
ಹಾಂ ಹ್ಞೂ, ಹೋಗ್ಬೇಕು, ನಮಗಿಂತ ಮುಂಚೆ ಹೊಂಟೋಗ್ಬೇಕು.
ಮಳೆ ಅಡುಗೆ ಮಾಡಬೇಕು, ಭಾನುವಾರ ನಾನ್ ವೆಜ್ ಮಾಡಬೇಕು
ನನ್ನ ಗಂಡಂಗೆ ಯಾವಾಗ ಬಿರಿಯಾನಿ ಮಾಡಬೇಕು ಅಂತ ಅಭಿ.
ಹ್ಞೂ ಅಂತ ಹೋಗೋಳು. ಇವತ್ತೇನೋ ಇವತ್ತೊಂದು ಸ್ವಲ್ಪ ಹೆಲ್ಪ್ ಮಾಡಿದ್ಲು ಫ್ರೆಂಡ್ಸ್. ಇಷ್ಟು ಆರ್ಡರ್ಸ್ನ ಪ್ಯಾಕ್ ಮಾಡಿದ್ದೀವಿ.
ಅಯ್ಯ.
ಕೊಂಡ
ಹಾಂ, ಇಲ್ಲ ನೋಡ್ತೀನಿ. ಇನ್ನೊಂದು ಸ್ವಲ್ಪ ಆರ್ಡರ್ಸ್ ಪ್ಯಾಕ್ ಮಾಡೋದಿದೆ. ಮತ್ತು
ಸರಿ, ನೀನು ಯಾಕೆ ಕಡೆನೇ ಕುತ್ಕೊಬಿಟ್ಟಿದ್ಯಾ ತೆಗೆ?
ಎಲ್ಲ ಇಲ್ಲಿಟ್ಟಿದ್ದು ಅಲ್ಲ ಸೈಜಸ್ ಎಲ್ಲ, ಇನ್ನು ಉಳಿದಿರೋದು ಇಷ್ಟು, ಇನ್ನೂ ಸ್ಟಾಕ್ ಬರಬೇಕು.
ಓಕೆ. ಹ್ಞೂ,
ಸೊ ಅದಕ್ಕೆ ನಾವು ಪ್ಯಾಕಿಂಗ್ ಇಲ್ಲಿಗೆ ನಿಲ್ಸಿದ್ದೀವಿ. ಮತ್ತು ನಾಳೆ ನನ್ನ shop close, last Saturday, last Friday.
ಎಷ್ಟು ಸಾರಿ ಬರ್ತದೆ? ಹಾಂ, ಹ್ಞೂ,
ಅದೇ ಯೋಚನೆ ಮಾಡ್ತೀನಿ ನಾನು, ಹಂಗೆ ಕೇಳಿದೆ.
ಲಾಸ್ಟ್ ಫ್ರೈಡೆ.
ಲಾಸ್ಟ್ ಫ್ರೈಡೆ ನಾಳೆ ಶಾಪ್ ಕ್ಲೋಸು, ಅದಕ್ಕೆ ನಾಳೆ ನಾಳಿದ್ದು ಶಾಪ್
ಓಪನ್.
ಪ್ಯಾಕ್ ಮಾಡೋಣ ಅಂತೇಳಿ. ಇನ್ನೂ ಸ್ವಲ್ಪ ಕಲರ್ಸ್ ಇದೆ ಅಷ್ಟೇ, ಇನ್ನೂ ಕಲರ್ಸ್ ಬರೋದಿದೆ. ಸದ್ಯಕ್ಕೆ ಇಷ್ಟು ಆರ್ಡರ್ಸ್ ಪ್ಯಾಕ್ ಮಾಡಿದ್ದೀವಿ. ಕೆಲವರು ಹತ್ತತ್ತು ಲೆಗ್ಗಿನ್ಸ್ನ ಬೈ ಮಾಡಿದ್ದೀರಾ ಅಲ್ವೇನವಿ?
ಸರಿ, ನೀನು ಪಾರ್ಸಲ್ ಕಳ್ಸೋಕ್ಕೆ ಎಷ್ಟು ದೂರ ಹೋಗ್ಬೇಕು ಇಲ್ಲಿಂದ?
ಒಂದು ಎರಡು ನಿಮಿಷ ಬೇಕಾ ಇಲ್ಲಿಂದ ಹೋಗೋಕ್ಕೆ?
ಎರಡು ನಿಮಿಷ.
ಎಷ್ಟು ಹೆಜ್ಜೆ ಇರ್ಬೋದು?
ಒಂದು ಹತ್ತು ಹೆಜ್ಜೆ ಅಷ್ಟೇ.
ಹತ್ತು ಹೆಜ್ಜೆ.
ಹ್ಞೂ.
ಹ್ಮ್
ಹ್ಞೂ, ಹತ್ತು ಹೆಜ್ಜೆ ಆಗಕ್ಕೆ ಎರಡು ನಿಮಿಷ. ಓಕೆ, ಇರಲಿ. ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಪಕ್ಕದಲ್ಲೇ ನಮ್ಮ ಪೋಸ್ಟ್ ಆಫೀಸ್. ಮತ್ತೆ ತುಂಬ ಚೆನ್ನಾಗಿ ಎಲ್ಲ ಹೇಳ್ತಾರೆ, ಕಾಲ್ ಮಾಡಿಬಿಟ್ಟು
ಎಲ್ಲ ಅವರು ಪಾಪ ಫ್ರೆಂಡ್ಲಿ ಆಗಿ ಅವರೇ ಎಲ್ಲ ಪೋಸ್ಟ್ ಆಫೀಸ್ ಇದರಲ್ಲೆಲ್ಲ.
ಹೇಳ್ತಾರೆ. ಏನಾದರೂ ಪ್ರಾಬ್ಲಮ್ ಇದ್ರೂ ಕಾಲ್ ಮಾಡಿ ಹೇಳ್ತಾರೆ. ಬಟ್ ಸ್ವಲ್ಪ ಕ್ರೀಮ್ದು ನಮ್ಮದು ಡ್ಯಾಮೇಜ್ ಆಯ್ತು ಅದೊಂದು, ಬಟ್ ಅದಕ್ಕೂ ಚೆನ್ನಾಗಿ ಎಲ್ಲ ರೆಸ್ಪಾನ್ಸ್ ಮಾಡಿದ್ರು.
ಹಾಂ, ಅದೊಂದು. ಹ್ಞೂ
ಅಷ್ಟೇ ಫ್ರೆಂಡ್ಸ್. ಇವಾಗ ಸ್ವಲ್ಪ ನಾನು ನಮ್ಮ ಫ್ರೆಂಡ್ ಒಬ್ರದ್ದು ಮಕ್ಕಳು ಬಟ್ಟೆ ಬೇಕಂತ ಹೇಳಿದ್ರು. ಸೊ ಅದ್ರದ್ದೆಲ್ಲ ಫೋಟೋಸ್ ತಗೋಬೇಕು.
ಹ್ಞೂ
ತಗೊಂಡು ಇದೆಲ್ಲ ಅಭಿನೇ ಹಾಕ್ತಾಳೆ ಕೊರಿಯರ್, ಅವಳೇ ಹಾಕ್ತಾಳೆ.
ಕೊರಿಯರ್ಗೆ ನಾವಿಲ್ಲದೆ ಹೋದ್ರೂ ಅವರೇ.
ಹಾಕ್ಬಿಟ್ಟು ಸ್ಲಿಪ್ ಕೊಡ್ತಾಳೆ ನನ್ನ ಕೈಗೆ ಬಂದ ತಕ್ಷಣ.
ಹ್ಞೂ ಹ್ಞೂ ಅಕ್ಕ ಅಮೌಂಟ್ ಇಷ್ಟ ಆಗೈತೆ ಅಂದ್ಬಿಟ್ಟು ಕಾಲ್ ಮಾಡ್ಬಿಟ್ಟು ಹೇಳ್ತಾರೆ.
ಸೊ ಇಲ್ಲೆಲ್ಲ ಯಾರ್ದ್ಯಾರ್ದು ಬರ್ಕೊಂಡಿದ್ದೆ. ಸೊ ಇವತ್ತಿನವರೆಗೂ ಅಲ್ಲ, ಇವತ್ತೆಷ್ಟು ಡೇಟು?
ಹ್ಞೂ ಹ್ಞೂ
ಟ್ವೆಂಟಿ ಸೆವೆನ್.
ಹ್ಞೂ
ಟ್ವೆಂಟಿ ಫಿಫ್ತ್ವರೆಗೂ ಯಾರೆಲ್ಲ ಬುಕ್ ಮಾಡಿದ್ರೆ ಅವ್ರದ್ದು ಮಾತ್ರ ಡಿಸ್ಪ್ಯಾಚ್ ಆಗಿದೆ.
ಹ್ಞೂ
ಆಲ್ರೆಡಿ ಟ್ವೆಂಟಿ ಫೋರ್ ಬೆಳಗ್ಗೆವರೆಗೂ ಡಿಸ್ಪ್ಯಾಚ್ ಆಗಿತ್ತು. ಟ್ವೆಂಟಿ ಫಿಫ್ತ್ವರೆಗೂ ಸಂಜೆ ಯಾರೆಲ್ಲ ಬುಕ್ ಮಾಡಿದ್ರಿ ಅದೆಲ್ಲ ಡಿಸ್ಪ್ಯಾಚ್ ಆಗಿದೆ. ಇನ್ನು ಟ್ವೆಂಟಿ ಸಿಕ್ಸ್ತಿಂದ ಯಾರೆಲ್ಲ ಬುಕ್ ಮಾಡಿದ್ದೀರಾ ಅವ್ರದ್ದು ಪೆಂಡಿಂಗ್ ಇದೆ, ಬರಬೇಕು.
ಓಕೆ.
ಸ್ಟಾಕ್ ಸ್ಟಾಕ್ ಬಂದಮೇಲೆ ನಾವು ಬುಕ್ ಮಾಡಿ ಅಂದರೆ ಆರ್ಡರ್ ಪ್ಲೇಸ್ ಮಾಡ್ತೀವಿ. ಇಲ್ಲಿ ಸೈಜ್ಗಳು ಸ್ವಲ್ಪ ಮಿಸ್ ಮ್ಯಾಚ್ ಇದೆ.
ಹ್ಞೂ
ಎಕ್ಸ್ ಎಲ್ ಟು ಎಕ್ಸ್ L ಆ ಥರ ಒಂದೆರಡು ಆ ಮೂರು ಪೀಸ್ ಉಳಿದಿದೆ. ಉಳಿದಿರೋದೇ ಇಷ್ಟು ಲೆಗ್ಗಿನ್ಸು ನಮ್ಮ ಹತ್ರ. ಇನ್ನು ಸ್ಟಾಕ್ ಬರೋದಿದೆ, ಬಂದಮೇಲೆ ಎಲ್ಲರದ್ದು ಆರ್ಡರ್ಸ್ ಪ್ಲೇಸ್ ಪ್ಯಾಕ್ ಮಾಡೋಣ. ಸೊ ಅಷ್ಟೇ ಫ್ರೆಂಡ್ಸ್. ಇವಾಗ ಸದ್ಯಕ್ಕೆ ಒಂದು ವಿಡಿಯೋ ಮಾಡಬೇಕು. ಅಭಿ ಹೋಗ್ತಾಳೆ, ನಾನು ನಮ್ಮ ಮನೆಯವರು ಇರ್ತೀವಿ. ವಿಡಿಯೋ ಮಾಡಿಬಿಟ್ಟು ಆಮೇಲೆ ಹೋಗ್ತೀವಿ.
ಹಾಂ
ಮೊದಲೇ ಹೇಳ್ಬಿಡ್ತಾ ಇದ್ದೀನಿ ನಮ್ಮ ಯಜಮಾನ್ರಿಗೆ.
ಹ್ಞೂ
ಅಷ್ಟೇ. ಬಾಯ್ ಅಭಿ.
ಹ್ಞೂ, ಸರಿ ಮಾಡ್ಕೊಂಡೆ.
ಹ್ಞೂ
ಏನು ಮಾಡ್ತಾ ಇದೀಯಾ? ಏನು ಮಾಡ್ತಾ ಇದೀಯಾ ಚುಬ್ಬಿ? ಚುಬ್ಬಿ ಚುಬ್ಬಿ ಬಂಗಾರಿ.
ಅಲ್ಲಿ ಪಾಪ ಅಮ್ಮ, ಇದು ಯಾರ್ದಮ್ಮ ಬಟ್ಟೆ? ಬಟ್ಟೆ ಯಾರ್ದು ಬಟ್ಟೆ?
ತಾತಂದ? ಅಯ್ಯ,
ಅಯ್ಯೋ, ಲಾಗ ಬಿಟ್ಟವಳು ನಮ್ಮ ಸುಬ್ಬಿ. ಅಲ್ಲಿ ಪಪ್ಪ ಬಟ್ಟೆ ತರ್ಸ್ಕೊಂಡು ಅಲ್ಲಿ ತೋರ್ಸು.
ಎಲ್ಲಿ ಮನೆ? ಹಾಯ್.
ಕೊಂಚ ಜಡೆ ಹಾಕನ್, ಜಡೆ ಹಾಕನ್, ಕುಚ್ಚು ಜಡೆ ಹಾಕ.
ಬಾಚೋದಾಗಲ್ಲ ನಮ್ಮ ಚುಬ್ಬಿಗೆ.
ಬೇಕಾ ಕೊಟ್ಬಿಟ್ಟು ಬಚ್ಲಾ?
ಹ್ಮ್.
ಸೊ ಇದೇ ವ್ಲಾಗಲ್ಲಿ Subbu makeover video share ಮಾಡ್ತಾಯಿದ್ದೀನಿ. ಸೊ ಯಾಕಪ್ಪ ಇದನ್ನು ಇವಾಗ ಮಾಡಿದೆ ಅಂದರೆ, ನಾಳೆ ಅಂದರೆ ನಾವು ಈ ವಿಡಿಯೋ ಮಾಡಿದ ನೆಕ್ಸ್ಟ್ ಡೇ ನಾವು ತಿರುಪತಿಗೆ ಹೋಗಬೇಕಾಗಿತ್ತು. ಸೊ ಅಲ್ಲಿ ಸುಬ್ಬುಗೆ ಮುಡಿ ಕೊಡಬೇಕಾಗಿತ್ತು. ಮತ್ತು ಹೇರ್ಸ್ ಇಷ್ಟುದ್ದ ಬಿಡ್ತೀವೋ ಬಿಡಲ್ವೋ ಗೊತ್ತಿಲ್ಲ. ಅಂದರೆ ಈಗ ಈಗ ಅವನಿಗೆ ಜಾಸ್ತಿ ಉದ್ದ ಬಿಟ್ಟಿದ್ವಿ ಕೂದಲು, ಫುಲ್ ತಲೆ ತುಂಬ ಕೂದಲು ಬಂದುಬಿಟ್ಟಿತ್ತು. ಸೊ ಅದಕ್ಕೆ ನೆಕ್ಸ್ಟು ಈ ಥರ ಬಿಡ್ತೀವೋ ಇಲ್ವೋ ಗೊತ್ತಿಲ್ಲ. ಸ್ವಲ್ಪ ಹೇರ್ಸ್ ಲೆಂತಿ ಬಂದಿತ್ತಲ್ಲ, ಸೊ ಹಾಗೆ ಒಂದು ಸುಬ್ಬಿ ಬಟ್ಟೆ ಎಲ್ಲ ಹಾಕ್ಬಿಟ್ಟು, ಸುಬ್ಬಿದೆಲ್ಲ ಆ್ಯಕ್ಸೆಸರೀಸ್ ಎಲ್ಲ ಹಾಕ್ಬಿಟ್ಟು ಈ ಥರ ಫೋಟೋಸ್ ತೆಗಿಯೋಣ ಅಂತ ಮಾಡ್ಕೊಂಡ್ವಿ. ಸೊ ಇದು ಮೇಕ್ ಓವರ್ ವೀಡಿಯೋನು ಕೂಡ ಶೇರ್ ಮಾಡಿದ್ದೀನಿ.
నీ కోడి పుంజు చికెన్ కోసిందా లేదా? ఏంటి? అదేనమ్మా, ఊరు నుంచి నీ అన్న పుంజు కోడి కోస్తేనే కదా నీకు ఇడు తెల్లారుతుంది, అందుకే అట్లా అన్నా.
ಆಯ್ತಲ್ಲ,
రాసి పెట్టి ఉండాలి పిల్ల, రాసి పెట్టి ఉండాలి. నువ్వు చెల్లివి కాబట్టి నీకు ఫోన్ చేస్తాడు, మాకెవరు చేస్తాడు? నీ ఇంటికి పోయిన అదృష్టం మా సెల్ ఫోన్ ఎక్కడ ఉంది?
ಏ, ಯಾಕೆ ಇಸಿಗ್ತಾ ಇದೆ?
ಅಷ್ಟೇ ಅಷ್ಟೇ. ಅಲ್ಲಿ
మన్మథా, నా మన్ను, నా జున్ను, నువ్వు నల్లగా డాక్టర్
ಈಗ ನೋಡಮ್ಮ,
ಎಲ್ಗೋಯ್ತದು?
లేకున్నావు. ఆ మక్కలు అన్నవరం కంటే నువ్వే.
ಆಗಾಯ್ತು ಆಗ.
ಹಾಕ್ಬಿಟ್ಟು ಜಡೆ ಹಾಕ್ಬೇಕು ಅಷ್ಟೇ.
ತರ್ಸು ಪಪ್ಪಂಗೆ.
ಬಮ್ಮ, ಬರೇ ನನ್ ಮಗಳು ಮುದ್ದು, ಬರೇ ಮುದ್ದು ಬಂಗಾರಿ ಬಾರಮ್ಮ ಇಲ್ಲಿ.
ಹೋಗ್ ಕುತ್ಕೋ, ಹಚ್ಚುತ್ತೀನಿ, ಕೂತ್ಕೋ, ಹಚ್ಚುತ್ತೀನಿ, ಹಚ್ಚುತ್ತೀನಿ, ಕೂಚೋ, ಕೂಚೋ, ಹಚ್ಚುತ್ತೀನಿ. ಲಿಪ್ಸ್ಟಿಕ್ ಹಾಕ್ಲಾ? ಬಾ. ಇಲ್ಲಿ ನಾನ್ ಹಚ್ಕೋತೀನಲ್ಲ ಹಂಗೆ. ಇಲ್ಲಿ, ಹಿಂಗೆ ಹಿಂಗೆ.
ಜಾಣ ಹಚ್ಚಿಸ್ಕೊಮ್ಮ, ಚೆನ್ನಾಗಿರ್ತದೆ. ಚುಬು ಚುಬ್ಬಿ ಹಚ್ಚಿಸ್ಕೊಬಿಡು ಲಿಪ್ಟಿಕ್.
ಅಯ್ಯೋ, ಕ್ರೀಮು ತಗೊಂಬನ್ನಿ, ಕ್ರೀಮ್.
ಬರ್ತಾಳ ಚುಬ್ಬಿ. ಹಾಯ್, ಯಾರಿದು? ತಂಗಿಗೆ ಆಯ ಬಿಡು, ತಂಗಮ್ಮನ್ಗೆ ತಂಗಿಗೆ ಆಯ ಹೇಳು. ಆ ಅವಳಿಗೆ ತಂಗಿಗೆ ಆಯ್ ತಂಗಿ ಅಂದ್ಬಿಡು. ಹ್ಮ್ ಸೂಪರ್ ಸೂಪರ್. I
ಚಿತ್ರಿ ಚೆನ್ನಾಯ್ತು ಬಟ್ಟೆ. ಯಾವ್ದಿದು?
ಹಿಂದೆ ಕಡೆ ಅಲ್ಲಿ ನೆಕ್ಲೆಸ್ ಸಿಕ್ಕಿದ್ದಾರೆ, ಎತ್ಕೊಂಬೋಗು. ಅಲ್ಲಿ ಒಳಗಡೆ ನೆಕ್ಲೆಸ್ ಕೊಡು.
ಹ್ಮ್
ತಾಳು.
ಹಿಂದೆ ಬಾ ಚಕ್ಕಿ ನೀನು. ಇಲ್ಲಿ ಉಚ್ಚುಬಿ ಉಚ್ಚುಬಿ.
ಅಲ್ಲಿ ಪಾಪ ನೋಡು. ಅಲ್ಲಿ ಪಾಪನ್ ತೋರ್ಸು. ಅಲ್ಲಿ ಐತೆ, ಕೆಳಗಡೆ ಎತ್ಕೊಡ್ತೀನಿ, ಎತ್ಕೊಡ್ತೀನಿ ಕೆಳಗಡೆ.
ನನ್ ಮಗಳು ಸರಿ ಇಲ್ಲಪ್ಪ, ಹೆಂಗ ಆಡ್ತಾಳೆ ನನ್ ಮಗಳು.
ಕೆಳಗಡೆ ಬಿದ್ದೆ ಸುಬ್ಬಿ, ಅಲ್ಲಿ ಪೌಡ್ರ್ ಎತ್ಕೊಡಮ್ಮ.
ಅಡೈತೆ ನೋಡ್. ಉಚ್ಚುಬಿ ಚುಬ್ಬು ಹಾಯ್ ಚುಬಿ ಹಾಯ್. ಹುಡುಗಿ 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 ಹುಡುಗಿನ ಹಾ ಒಳಕ್ ಹೋಯ್ತಾ? ಚುಬ್ಬಿ ಚುಬ್ಬಿ ಬಿಡ.
ಸುಬ್ಬಿಟ ಬೈಲಿ. ನೆಕ್ಲೆಸ್ ಎಲ್ಲಿತ್ತು? ನೆಕ್ಲೆಸ್ಸು
ನಿಮ್ಮಲ್ಲಿ ಇಟ್ಟಿದ್ನಲ್ಲ,
ಅದೇನು ಮಿಸ್ ಆಗ್ಬಿಟ್ಟೈತಲ್ಲ.
ಅವ್ನು ಹಾಕೊಂಡ್ ಕೊಡ್ತಾನೆ ಇರು, ಆಮೇಲೆ ನೀನ್ ಹಾಕು. ಹಾ,
ಅವ್ನು ಹಾಕೊಂಡು ಒಂದು ನಿಮಿಷ ಬಿಡಿಸ್ಕೊಡ್ತಾನಂತೆ.
ಚೆನ್ನಾಗಲ್ಲ ತಂಗಿ?
ಬೇಕಾ? ಆಗಲ್ಲ ಗನ.
ಆಗಲ್ವಾ?
ಹ್ಮ್.
ಅದೊಂದೇ ಹಾಕಿದ್ದು.
ಏಯ್ ಬಿಡ ಬಿಡ.
ತಪ್ಪು ತಪ್ಪು ಇರೋದು ಮಾತ್ರ ಹಾಕಿ ಅಂತ ಸಾಕು.
ಆಯ್ತು.
ಅಲ್ಲ ಕೈ ತೋರ್ಸು ಚುಬ ಇಲ್ಲಿ.
ಒಂದ್ ಕಡೆ ವಾಲೆ ಇದ್ದಿದ್ರೆ ಚೆನ್ನಾಗಿರ್ತದೆ.
ಹ್ಮ್.
ಅಕ್ಕ.
ಕೈ ಕೊಡು.
ನಾನು ಏನು ಇನ್ನ.
ಎತ್ತಿಮ್ಮಿ ಹಾಕೊಳ್ಳೆ ಹಾಕೊಳ್ಳೆ.
ಹಾ.
ಅಪ್ಪ.
ಹ್ಮ್ ಬಿಡೆ, ಅದನ್ನೆಲ್ಲ ತಿರ್ಗಾ ತೆಗಿಬೇಕಾದ್ರೆ ಎಷ್ಟು ಹಿಂಸೆ ಆಯ್ತದ ಗೊತ್ತೇ?
ಸಿಕ್ಕ ಗೊತ್ತಾ ನಿಮ್ಗೆ?
ಸಾಕು ಹೇಳು, ಎಷ್ಟಾಗ್ತಿ?
ನೆಕ್ಲೆಸ್ ಏನಾಯ್ತು?
ನಮ್ಮ ಸುಬ್ಬಿಗೆ ಏನಂದರೆ ಅವಳದು ಬಟ್ಟೆ ಹಾಕ್ಬಿಟ್ಟಿದ್ದೀವಿ ಅಂತ ಕೋಪ ಬಂದಿತ್ತು. Subbu ನನಗೆ ಗುರಾಯಿಸ್ತಾ ನೋಡ್ತಾಯಿದ್ಲು, ಬಿಟ್ಟರೆ ಹೊಡೆದ್ಬಿಡೋಣ ಅನ್ನೋಷ್ಟು ಕೋಪ ಬಂದಿತ್ತು ಅವಳಿಗೆ. ಅವಳು ಪದೇ ಪದೇ ಹೇಳ್ತಾಯಿದ್ಲು, ನನ್ನ ಬಟ್ಟೆ ಬೇರೆ ಹಾಕು, ನನ್ನ ಬಟ್ಟೆ ಬೇರೆ ಹಾಕು ಅಂತ ಅವ್ರ ಅಮ್ಮಂಗೆ ಹೇಳ್ತಾನೆ ಇದ್ಲು. ಸೊ ಮಕ್ಕಳೆಲ್ಲ ಒಂದೇ ಕಡೆ ಇದ್ದರು, ಯಶು ಒಬ್ಬ ಸ್ಕೂಲ್ಗೆ ಹೋಗಿದ್ದ ಅಷ್ಟೇ. ಸೊ ಫೈನಲಿ ಸುಬ್ಬುದು ಫೋಟೋಸ್ನ ತೆಗಿಬೇಕು ಅಂತ ಸರ್ಕಸ್ ಮಾಡಿ ಫೋಟೋಸ್ ತೆಗ್ದಿದ್ದೀವಿ. ಒಂದಕ್ಕೂ ಕರೆಕ್ಟಾಗಿ ಅವನು ಹೇಳಿದ ಮಾತು ಕೇಳ್ತಾ ಇರಲಿಲ್ಲ, ರೆಸ್ಪಾಂಡ್ ಮಾಡ್ತಾ ಇರಲಿಲ್ಲ. ಇನ್ನು ಜಡೆ ಎಲ್ಲ ಹಾಕ್ಬೇಕಂತ ಇತ್ತು, ಬಟ್ ಸಿಂಪಲಾಗಿ ಸಾಕು ಅಂತ ಹೇಳಿ ಇಷ್ಟು ಹಾಕಿದ್ವಿ. ಬಳೆ ಪೂರ್ತಿ ಕೈ ತುಂಬ ಹಾಕಬೇಕು ಅಂತ ಸುಬ್ಬಿ ಬಳೆ ತರಿಸ್ಕೊಂಡೆ, ಬಟ್ ಬಳೆ ಕರೆಕ್ಟಾಗಿ ಆಗಲಿಲ್ಲ. ಸೊ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀವಿ, ನೋಡ್ಬೋದು ಚೆನ್ನಾಗಿ ಕಾಣ್ತಾಯಿದ್ದ ಅವನು. Same to same baby girl ಥರನೇ ಕಾಣ್ತಾಯಿದ್ದ. ತುಂಬ ಜನ ನೋಡಿದವರೆಲ್ಲ ಹೇಳ್ತಾರೆ ಹುಡುಗಿ ಥರನೇ ಇದ್ದಾನೆ ಅಂತ. ಸೊ ಹಂಗೇನೆ. ಸೊ ನಾನು ಮೇಲೆ ಒಂದಷ್ಟು ಫೋಟೋಸು ಕ್ಲಿಪ್ಪಿಂಗ್ಸ್ ತೊಗೊಂಡು ಇದೆಲ್ಲ ಗಾನ ಕೆಳಗಡೆ ತೆಗ್ದಿರೋದು, ಅಂದರೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ರೀಲ್ಸ್ಗೆ ಅಂತ ಹೇಳ್ಬಿಟ್ಟು ಅವಳು ಮಾಡಿರೋದು ಇದು ವೀಡಿಯೋಸು. ಸೊ ಅದನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ. ನಿಂತಿದ್ದ ಕಡೆ ನಿಲ್ತಾ ಇರಲಿಲ್ಲ, ಕೂತಿದ್ದ ಕಡೆ ಕೂರ್ತಾ ಇರಲಿಲ್ಲ. ಮನೇಲಿ ಎಲ್ಲರೂ ಜಾಸ್ತಿ ಮುದ್ದು ಮಾಡ್ತಾಯಿದ್ರಲ್ಲ ಹುಡುಗಿ ಥರ ಮೇಕಪ್ ಮಾಡ್ಕೊಂಡಿರೋದಕ್ಕೆ, ಅದಕ್ಕೆ ಅವನಿಗೆ ಒಂಥರ ಜಾಸ್ತಿ ಫೀಲ್ ಆಗ್ತಾಯಿತ್ತು, ಮುದ್ದು ಮುದ್ದು ಥರ ಆಡ್ತಾಯಿದ್ದ. ಸೊ ನೋಡ್ಬೋದು, ನಮ್ಮ ಗಿಡದ ಹೂವು ನಮ್ಮ ಅತ್ತೆ ಕಟ್ಟಿಟ್ಟಿದ್ರು, ಅದನ್ನು ಮುಡ್ಸಿರೋದು ಚೆನ್ನಾಗಿ ಕಾಣ್ತಾಯಿದೆ ಅಂತಲೇ ಹೇಳ್ಬೋದು. ಇದು ಸುಬ್ಬಿದು, ಅಂದರೆ ಈ ಲಂಗ ಬ್ಲೌಸ್ ಏನಿದೆ ಅದು ಅವಳು ಚಿಕ್ಕವಳಿದ್ದಾಗ ಅವಳಿಗೆ ತೊಗೊಂಡಿದ್ದಿದ್ದು. ಸೊ ಅದೇ ಆಗುತ್ತೆ ಮತ್ತೆ ಏನಕ್ಕೆ ಬೇರೆ ಅಂತ ಹೇಳಿ ಅದನ್ನೇ ಹಾಕ್ಬಿಟ್ಟು ಈಗ ಫೋಟೋ ತೆಗ್ದಿರೋದು. ಅವಳ ಹತ್ರ ಸುಮಾರು ಇತ್ತು, ಅದನ್ನು ನಾನು ಯಾವ್ದು ಚೆನ್ನಾಗಿದೆ ಅದು ನೋಡ್ಬಿಟ್ಟು ಇಸ್ಕೊಂಡು ಹಾಕಿರೋದು. ನೋಡಿ ಫೋಟೋಸ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಕಾಣ್ತಾಯಿದೆ. ದೃಷ್ಟಿ ಕೂಡ ಆಗುತ್ತೆ ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿ ಕಾಣ್ತಾಯಿದ್ದ ಮುದ್ದು ಮುದ್ದಾಗಿ. ಸೊ ನಿಮ್ಗೆ ಏನು ಅನಿಸ್ತು ನಮ್ಮ ಸುಬ್ಬಿ ಹೆಂಗಿದ್ದಾಳೆ ಕಮೆಂಟಲ್ಲಿ ಹೇಳಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ನಾನು ಒಂದು ವ್ಲಾಗ್ ಜೊತೆಗೆ Makeover ವಿಡಿಯೋ ಕೂಡ ಆ್ಯಡ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And yes, thanks for watching. ನಮಸ್ಕಾರ.